ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಒಳ್ಳೊಳ್ಳೆ ಕಮೆಂಟ್ ಹಾಕ್ತಿದ್ದೀರಾ, ಲೈಕ್ಸ್ ಕೊಡ್ತಿದ್ದೀರಾ, ಅವರಿಗೂ ಕೂಡ ತುಂಬಾ thanks, ತುಂಬಾ ಧನ್ಯವಾದಗಳು. ಸರಿನಾ? ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ತುಂಬ ಒಳ್ಳೆ ಚೆನ್ನಾಗಿದೆ, ಒಳ್ಳೇದಾಗಿದೆ. ಸರಿನಾ? ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸರಿನಾ? ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ಸ್ಕಿಪ್ ಮಾಡಿದ್ರೆ ಕೂಡ ಅರ್ಥ ಆಗಲ್ಲ ನಿಮಗೆ, ಅದು ಅಷ್ಟೇ ಅರ್ಥ ಆಗಲ್ಲ ಏನು ಹೇಳಿರ್ತಾರೆ ಏನು ಅಂತ. ಏನೇ ಒಂದು ವಿಷಯನೂ ನಾವು ಪೂರ್ತಿಯಿಂದ ಅರ್ಥ ಆಗೋದು, ಅರ್ಧಂಬರ್ಧ ನೋಡಿದ್ರೆ ಏನು ಕೂಡ ಅರ್ಥ ಆಗಲ್ಲ. ಸರಿನಾ? ಏನಪ್ಪ ವಿಷಯ ಅಂತ ಹೇಳಿದ್ರೆ, ಆರು ತಿಂಗಳಲ್ಲಿ ನಾವು ಹೇಗೆ ಶ್ರೀಮಂತರಾಗ್ಬೋದು, ಹೇಗೆ ದುಡ್ಡನ್ನು ನಾವು ಸಂಪಾದನೆ ಮಾಡ್ಬೋದು ಅನ್ನೋ ವಿಷಯನ ನಾನು ತೊಗೊಂಡು ಬಂದಿದ್ದೀನಿ. ಇದು ನೀವು ಒಂದು ಐದು ನಾನು ಹೇಳೋವಂಥ ವಿಷಯನ ನೀವು ಕೇಳಿದರೆ ಖಂಡಿತವಾಗ್ಲೂ ನೀವು ಆ ಶ್ರೀಮಂತರು ನೀವು ಕೂಡ ಆಗ್ಬೋದು ಅನ್ನೋ ವಿಷಯನ ನಾನು ತೊಗೊಂಡು ಬಂದಿದ್ದೀನಿ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ವಿಡಿಯೋ ಹೇಗೆ ಅನಿಸ್ತು ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ಹೇಳಿ, ಒಂದು ಲೈಕ್ನ ಕೊಡಿ. ನೀವು ಲೈಕ್ ಮಾಡೋದ್ರಿಂದ ಯಾವುದೇ ಕೂಡ ನಮಗೆ ಹಣ ಬರಲ್ಲ, ನಿಮಗೂ ಕೂಡ ಹಣ ಕಟ್ಟಾಗಲ್ಲ. ಒಂದು ಖುಷಿಗೋಸ್ಕರ ಅಷ್ಟೇ, ನಿಮ್ಮ ಖುಷಿ ನನ್ನ ಖುಷಿ ಅಷ್ಟೇ. ಏನಾದರೂ ವಿಡಿಯೋ ನೀವು ಇಷ್ಟಪಟ್ಟು ಒಂದು ಲೈಕ್ ಕೊಟ್ಟರೆ ನಮಗೂ ಕೂಡ ಖುಷಿಯಾಗುತ್ತೆ ಅಷ್ಟೇ ಹೊರತು ಇನ್ನೇನು ಕೂಡ ಇಲ್ಲ. ಒಂದು ಲೈಕ್ ಕೊಡಿ ಅಷ್ಟೇ. ಮತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಆರು ತಿಂಗಳಲ್ಲಿ ಹೇಗೆ ನಾವು ಮುಂದೆ ಬರೋ ಆರು ತಿಂಗಳಲ್ಲಿ ಹೇಗೆ ನಾವು ಶ್ರೀಮಂತರ ಆಗ್ಬೋದು ಅನ್ನೋ ವಿಷಯನ ತೊಗೊಂಡು ಬಂದಿದ್ದೀನಿ. ಹೇಗಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡು ನಾವು ಶ್ರೀಮಂತರಾಗಬೇಕು ಶ್ರೀಮಂತರಾಗಬೇಕು ಅಂತ ಅಂದ್ಕೊಂಡ್ರೆ ಆಗ್ತೀವ ನಾವು? ಇಲ್ಲ. ಅದಕ್ಕೆ ತಕ್ಕನಾಗೆ ನಾವು ಕೆಲಸ ಮಾಡಬೇಕು, ಬುದ್ಧಿ ಉಪಯೋಗಿಸ್ಬೇಕು. ಯಾವ ಥರ ನಾವು ಕೆಲಸ ಮಾಡಿದ್ರೆ ಹೇಗೆಲ್ಲ ನಮಗೆ ದುಡ್ಡು ಬರುತ್ತೆ, ನಮಗೆ ಒಂದೇ ಕೆಲಸ ನಾವು ಮಾಡ್ತಾಯಿದ್ರೆ ದುಡ್ಡು ಬರುತ್ತಾ ಬರಲ್ವೋ, ಯಾವ ಥರ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ ನಮಗೆ, ಯಾವ ರೀತಿ ಎಲ್ಲ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನಮ್ಗೆ ಯೋಚನೆ ಮಾಡಿ ಆ ಥರ ಯೋಚನೆ ಬರಲಿಲ್ಲ ಅಂದರೂ ಕೂಡ ಒಳ್ಳೊಳ್ಳೆ ವೀಡಿಯೋನ ನನ್ನ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಯಾವ ಥರ ಮನೇಲೇ ಕೂತ್ಕೊಂಡು ಯಾವ ಥರ ಸಂಪಾದನೆ ಮಾಡ್ಬೋದು, ನಾವು ಕೆಲ್ಸಕ್ಕೆ ಹೋಗ್ತಾನೆ ಇನ್ನೊಂದು ಕೆಲಸದಿಂದ ನಾವು ಹೇಗೆ ದುಡಿಬೋದು, ಎರಡೆರಡು ಇನ್ಕಮ್ ಯಾವ ಥರ, ಎರಡೆರಡು ಇನ್ಕಮ್ನ ಯಾವ ಥರ ನಾವು ತೊಗೋಬೋದು ಅನ್ನೋದನ್ನೆಲ್ಲ ತುಂಬ ವೀಡಿಯೋಸ್ ಹಾಕಿದ್ದೀನಿ. ಅದನ್ನ ಪೂರ್ತಿಯಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಗೊತ್ತಾಗಿಲ್ಲ ಅಂದರೆ ಇವಾಗಿರೋ ವಿಷಯಕ್ಕೋಸ್ಕರ ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಇವಾಗ ನಾವು ಶ್ರೀಮಂತರಾಗಬೇಕು ಒಂದು ಆರು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ನಾವು ಶ್ರೀಮಂತರಾಗಬೇಕಪ್ಪ. ಶ್ರೀಮಂತ ಆಗಲಿಲ್ಲ ಅಂದರೂ ನಮ್ಮ ಎಲ್ಲ ಸಾಲಗಳನ್ನೆಲ್ಲ ತೀರಿಸಿ ನಾವು ಒಂದೊಳ್ಳೆ ಸ್ಥಾನಕ್ಕೆ ಬರಬೇಕು. ಯಾವುದೇ ಸಾಲ ಇಲ್ ಸಾಲ ಇಲ್ದವರೇ ಶ್ರೀಮಂತರು, ಅದೊಂದು ಮಾತು ನಾನು ಹೇಳ್ತೀನಿ. ಶ ಯಾವುದೇ ಸಾಲ ಇಲ್ದೇನೆ ನಾವು ನೆಮ್ಮದಿಯಾಗಿ ಇರ್ತೀವಿ ನೋಡು ಹೇಳಿ ಅವರೇನೆ ಶ್ರೀಮಂತರಾಗ್ಬೋದು. ಅದೊಂದು ಮಾತು ನನಗೆ ಇಷ್ಟ ತುಂಬಾ. ಯಾಕೆಂದರೆ ಸಾಲ ಇರೋರಿಗೆ ನೆಮ್ಮದಿ ಅನ್ನೋದಿರಲ್ಲ, ಊಟ ಅನ್ನೋದು ಸೇರಲ್ಲ, ಯಾವ ಕೆಲಸ ಮಾಡಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಯಾವಾಗಪ್ಪ ಊರು ಬಿಟ್ಟು ಹೊಟ್ಟೋಗ್ತೀನೋ, ಯಾರು ಕಾಟ ಇಲ್ದೇನೆ ಊರು ಬಿಟ್ಟು ಹೊಟ್ಟೋಗ್ತೀನೋ ಯಾವಾಗಪ್ಪ ಅಂತ ಎಲ್ಲ ಅನಿಸ್ಬಿಟ್ಟಿರುತ್ತೆ. ಅವರು ಖಂಡಿತವಾಗ್ಲೂ ನೆಮ್ಮದಿಯಾಗಿ ಇರೋದೇ ಇಲ್ಲ. ಅವ್ರಿಗೇನು ಏನು ಅನಿಸುತ್ತೆ ಹೇಳಿ, ನನಗೆ ಯಾವುದೇ ರೀತಿ ದುಡ್ಡು ಬೇಡ, ಮನೆ ಬೇಡ, ಕಾರ್ ಬೇಡ, ಬಂಗ್ಲೆ ಬೇಡ, ನನಗೆ ಸಾಲ ತೀರಿದ್ರೆ ಸಾಕಪ್ಪ ಅಂತ ಇರ್ತಾರೆ ಕೆಲವರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಾಲ ಇಲ್ಲದೆ ಇರೋರೇ ಶ್ರೀಮಂತರು. ನಿಮ್ಗೆ ಏನಾದರೂ ಸಾಲ ಏನೂ ಇಲ್ಲ, ನೀವು ನೆಮ್ಮದಿಯಾಗಿದ್ದೀರಾ ಅಂದರೆ ಆರಾಮಾಗಿ ಅದೇ ನೆಮ್ಮದಿ ನೀವು ತೊಗೊಳ್ಳಿ. ಯಾಕೆಂದರೆ ಎಷ್ಟು ಬೇಕು ದೇವರು ನಿಮಗೆ ಅಷ್ಟು ಕೊಟ್ಟಿದ್ದಾನೆ ಅಂದ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರಿ. ಇಲ್ಲ ನಾನು ಇನ್ನೂ ಸ್ವಲ್ಪ ಮಗಳಿದ್ದಾಳೆ, ಮಕ್ಕಳಿದ್ದಾರೆ, ಸ್ವಲ್ಪ ಎಜುಕೇಷನ್ ಮಾಡಿಸ್ಬೇಕು, ಮನೆ ಕಟ್ಟಬೇಕು ಅನ್ನೋ ಆಸೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ಕೂಡ ನಿರ್ವಹಿಸ್ಕೊಂಡು ಹೋಗಲಿ. ಯಾವುದೇ ಸಾಲ ಜಾಸ್ತಿ ಮಾಡ್ಕೊಳ್ ಮಾಡ್ಕೊಳ್ದೇನೆ ನೀವು ಆರಾಮಾಗಿ ನೀವು ನಿಮ್ಮ ಜೀವನನ ನಡೆಸ್ಕೋಬೋದು. ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಹ್ಯಾಬಿಟ್ಸ್ ಏನಿದೆ ಅಂದರೆ, ಸಾಲಕ್ಕೆ ನಾವು ತಲೆ ಬಾಗೋದು, ಶ್ರೀಮಂತರು ಆಗಬೇಕು ಅಂದರೆ ಯಾವುದೇ ಸಾಲ ಇರಬಾರ್ದು ನಮಗೆ. ಫಸ್ಟ್ ಆಫ್ ಆಲ್ ಸಾಲ ಇರ್ ಇಲ್ಲ ಅಂದ್ರೇ ಕೂಡ ನಾವು ಮುಂದೆ ಶ್ರೀಮಂತರಾಗಕ್ಕೆ ಸಾಧ್ಯ. ಸಾಲ ಏನಾದರೂ ಇದ್ದರೆ ಫಸ್ಟು ಸಾಲನ ಕ್ಲಿಯರ್ ಮಾಡೋಕ್ಕೆ ಒಂದು ವರ್ಷ ನೀವು ಟಾರ್ಗೆಟ್ ತೊಗೊಳ್ಳಿ, ಒಂದು ವರ್ಷ ಚಾಲೆಂಜ್ ಮಾಡಿ, ಒಂದು ವರ್ಷದಲ್ಲಿ ನಾನು ಸಾಲನ ತೀರಿಸ್ತೀನಿ, ಒಂದಲ್ಲ ಎರಡು ಕೆಲಸ ಮಾಡ್ತೀನಿ ಅಂದ್ಕೊಂಡು ನೀವು ಚಾಲೆಂಜ್ ತೊಗೊಂಡು ಒಂದು ವರ್ಷದಲ್ಲಿ ಸಾಲ ಇರೋರು ಮಾತ್ರ ಎಲ್ಲ ಸಾಲನ ಕ್ಲಿಯರ್ ಮಾಡಿ, ಸರಿನಾ? ಎಲ್ಲ ಸಾಲ ಕ್ಲಿಯರ್ ಮಾಡಿ. ಅದಾದಮೇಲೆ ಸಾಲ ಏನು ಕ್ಲಿಯರ್ ಆಯಿತು, ನಮಗೇನು ಸಾಲ ಇಲ್ಲ ಅಂತ ಅಂದವರು ನೀವು ಏನು ಮಾಡಿ ಅಂತ ಅಂದರೆ, ಒಂದು ಜಾಬ್ ನೀವು ಇವಾಗ ನೀವು ಮನ್ ಮನುಷ್ಯರಾಗಿದ್ದೀರಾ ಅಂತ ಹೇಳಿದ್ರೆ ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತೀರ. ಆ ಕೆಲಸನ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕೆಲಸ ಏನಾದರೂ ಮಾಡಬೇಕು, ಸೈಡ್ ಬಿಸ್ನೆಸ್ ಆಗಿ ನಾನು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ. ನಿಮ್ಮ ಕಣ್ಣು ಮುಂದೆನೇ ಎಷ್ಟೋ ದಾರಿಗಳು ಇರುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾವ ಥರ ನೀವು ಯೂಸ್ ಮಾಡಿಕೊಂಡು ನೀವು ಶ್ರೀಮಂತರಾಗ್ತೀರಾ ಅನ್ನೋದನ್ನ ನೀವು ಅದನ್ನು ನೀವು ಉಪಯೋಗಿಸಿ, ತಲೆ ಉಪಯೋಗಿಸಿ ಮಾಡ್ಕೊಳ್ಳಿ. ಇವಾಗ ಒಂದು ಖಾಲಿ ಜಾಗನೇ ಇದೆ, ಖಾಲಿ ಜಾಗ ಅದು ಖಾಲಿ ಜಾಗ ಅಲ್ಲ ಅಂತ ಸುಮ್ಮನೆ ಬಿಟ್ಬಿಟ್ರೆ ಅದು ಖಾಲಿ ಜಾಗ ಹಾಗೇ ಇರುತ್ತೆ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಸರಿನಾ? ನಿಮಗೆ ಐಡಿಯಾ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಖಾಲಿ ಜಾಗ ಇದೆ, ಅದರಿಂದ ಏನು ಯೂಸ್ ಆಗ್ತಾ ಇಲ್ಲ ನಮಗೆ, ಅದರಿಂದ ಏನು ಇನ್ಕಮ್ ಬರುತ್ತೆ? ಸುಮ್ಮನೆ ಅದು ಗಿಡಗಳು ಬೆಳೆಯುತ್ತೆ, ಮತ್ತು ನಾವು ಕ್ಲೀನ್ ಮಾಡಬೇಕು ಅಷ್ಟೇ ಹೊರತು ಅದು ಖಾಲಿ ಜಾಗ ಅಂತ ಅಂದ್ಕೊಂಡ್ರೆ ಅದು ಖಾಲಿ ಜಾಗ ಹಾಗೇ ಇರುತ್ತೆ. ಅದನ್ನು ಸ್ವಲ್ಪ ನೀವು ಕ್ಲೀನ್ ಮಾಡಿ, ಹಾಂ ಒಂದೇನಾದರೂ ಅಂಗಡಿಗಳಿಗಿಡೋ ಹಂಗೆ ಏನಾದರೂ ಮಾಡಿ ನೀವು ಕೊಟ್ಟರೆ ಅದನ್ನು ಬಾಡಿಗೆಗೆ, ಖಾಲಿ ಜಾಗನೇ ಹೊರತು ನಾನೇನಾದರೂ ಅಂಗಡಿ ಕಟ್ಟಿ ಕೊಡಿ, ಸಿಮೆಂಟು ಇಟ್ಟಿಗೆ ಹಾಕಿ ಕಟ್ಕೊಡಿ ಅಂತ ಹೇಳ್ತಾ ಇಲ್ಲ. ಮಾಮೂಲಿ ಒಂದೆರಡು ಸೀಟು, ಇಲ್ಲಾಂದರೆ ಖಾಲಿ ಜಾಗನೇ ಬಾಡಿಗೆಗಿದೆ ಅಂತ ನೀವು ಹಾಕಿದ್ರು ಕೂಡ ಅವರೇ ಅವರೇ ಬಂದು ಅಂಗಡಿಗಳು ಏನಾದರೂ ಇಟ್ಕೋಬೇಕಾದ್ರೆ ಇಟ್ಕೋತಾರೆ. ಇಲ್ಲಾಂದರೆ ಏನಾದರೂ ಅವ್ರಿಗೆ ಏನು ಅನಿಸುತ್ತೆ, ಸರಿನಾ? ಅವ್ರಿಗೆ ಏನು ಅವಶ್ಯಕತೆ ಇದೆ, ಖಾಲಿ ಜಾಗದ್ದು ಏನು ಅವಶ್ಯಕತೆ ಇದೆ, ಪಾರ್ಕಿಂಗ್ ಆಗಲಿ, ಪಾರ್ಕಿಂಗ್ಗಳು ಕೂಡ ಎಲ್ಲೂ ಜಾಗ ಅಷ್ಟು ಸಿಗಲ್ಲ. ಪಾರ್ಕಿಂಗು ಕೂಡ ನೀವು ಒಂದು ನಾಲ್ಕು ಐದು ಒಂದು ಹತ್ತು ವೆಹಿಕಲ್ಸ್ ನಿಲ್ಲಿಸೋ ಅಷ್ಟು ಏನಾದ್ರು ಪಾರ್ಕಿಂಗ್ ನೀವು ಮಾಡಿಕೊಟ್ರು ಕೂಡ ಒಳ್ಳೆ ಕಲೆಕ್ಷನು, ಸರಿನಾ? ಒಂದೊಂದು ಗಾಡಿಗೂ ನೀವು ಡೈಲಿ ನೀವು ಐವತ್ತು ರೂಪಾಯಿ ಹಾಕ್ಕೊಟ್ರು ನೀವು ನಾ ಹತ್ತು ಒಂದು ಇಪ್ಪತ್ತು ಗಾಡಿ ನೀವು ನಿಲ್ಸಿದ್ರು ಕೂಡ ಒಳ್ಳೆ ಕಲೆಕ್ಷನು. ಖಾಲಿ ಜಾಗ, ಅದು ಖಾಲಿ ಜಾಗ ಅಂತ ಬಿಟ್ಬಿಟ್ಟಿದ್ದು, ಯಾರ್ಯಾರೋ ಬಂದು ಕಸ ಹಾಕ್ತಾಯಿದ್ರು, ಯಾರ್ಯಾರೋ ಬಂದು ಏನೋ ಗಲೀಜು ಮಾಡ್ತಾಯಿದ್ರು. ಆದರೂ ಕೂಡ ಇವಾಗ ಅದರಿಂದನೇ ನೀವು ಸಂಪಾದನೆ ಮಾಡ್ತೀರ. ಹಾಗೆ ಏನಾದರೂ ಒಂದು ಬುದ್ಧಿ ಓಡಿಸ್ತಾ ಇರಬೇಕು, ನಮ್ಮ ಹತ್ರ ಏನಿದೆ ಅದರಲ್ಲೇ ನಾವು ದುಡ್ಡನ್ನು ಸಂಪಾದನೆ ಮಾಡೋದು ಹೇಗೆ ಅಂತ ನೋಡ್ತಾನೆ ಇರಬೇಕು. ಇವಾಗ ನಮ್ಮ ಹತ್ರ ಕಾರಿದೆ, ಸುಮ್ಮನೆ ನಿಂತಿದೆ, ಓನ್ ಯೂಸ್ಗೆ ನಾವು ನಿಲ್ಸ್ಕೊಂಡಿದ್ದೀವಿ ಅಂದ್ಕೊಂಡಿದ್ರೆ ಅದನ್ನು ಏನಾದರೂ ಇವಾಗ ಬಾಡಿಗೆನ ನೀವು ಕೊ ಹೋಗ್ಬೋದು, ಸರಿನಾ? ಎಲ್ಲ ಅಂದರೆ ನೀವು ಹೋಗೋಕ್ಕಾಗಲ್ಲ, ನೀವು ಜಾಬ್ಗೆ ಹೋಗ್ತಿದ್ದೀರಾ ಅನ್ಕ ಅಂದ್ಕೊಳ್ಳಿ, ಇಲ್ಲಾಂದರೆ ಬೇರೆ ಯಾರಿಗಾದ್ರೂ ಡ್ರೈವರ್ಗೆ ಇವಾಗ ನಮಗೆ ಬಾಡಿಗೆ ಬಂದು ಒಂದು ನಾಲ್ಕು ಸಾವಿರ ಐದು ಸಾವಿರ ಸಿಗುತ್ತೆ. ಆ ಬಾಡಿಗೆಲಿ ನಿಮಗೆ ಡ್ರೈವರ್ಗೆ ಏನೋ ಒಂದು ಸಾವಿರ ಒಂದೂವರೆ ಸಾವಿರ ಅಷ್ಟಿರುತ್ತೆ. ಅವ್ರಿಗೆ ಏನಾದರೂ ಒಂದು ಸಾವಿರ ಒಂದೂವರೆ ಸಾವಿರ ಅಷ್ಟು ಕೊಟ್ಟರೆ ನಿಮಗೆ ಇನ್ನೂ ಮುಕ್ಕಾಲು ಭಾಗ ದುಡ್ಡು ನಿಮಗೆ ಉಳಿಯುತ್ತೆ, ಸರಿನಾ? ಒಂದು ಬಾಡಿಗೆಗೆ ಹೋದರೆ. ಇಲ್ಲ ನಿಮ್ಮ ಹತ್ರ ಏನಾದರೂ ಎಕ್ಸ್ಟ್ರಾ ದುಡ್ಡಿದೆ, ಆ ದುಡ್ಡಿಂದ ಇನ್ಕಮ್ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ದುಡ್ಡನ್ನು ಮಾಡ್ಬೋದು. ಯಾಕೆಂದರೆ ಬ್ಯಾಂಕ್ಗಳಲ್ಲಿ ಆರ್ ಡಿಗಳನ್ನ ಓಪನ್ ಮಾಡಿ ನೀವು ಅದಕ್ಕೂ ಕೂಡ ಹಾಕೋಬೋದು. ಇಲ್ಲಾಂದರೆ ಫೈನಾನ್ಸ್ ರೀತಿ ನೀವೇನಾದರೂ ನೀವು ಲೈಸೆನ್ಸ್ ತೊಗೊಂಡು ಫೈನಾನ್ಸ್ ರೀತಿ ನಾವು ಮಾಡ್ತೀನಿ, ನನಗೆ ಅಷ್ಟು ಇದಿದೆ ಅಂದರೆ ಬೆಳಗ್ಗೆ ನೀವು ಕೆಲ್ಸಕ್ಕೆ ಹೋಗಿ ಸಂಜೆ ಬಂದು ಫೈನಾನ್ಸ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಫೈನಾನ್ಸ್ನ ನೀವು ಜನಗಳಿಗೆ ಅಗತ್ಯ ಇರೋರಿಗೆ ಕೊಟ್ಬಿಟ್ಟು ಫೈನಾನ್ಸ್ನ ಸ್ಟಾರ್ಟ್ ಮಾಡ್ಕೋಬೋದು, ದುಡ್ಡಿಂದ ದುಡ್ಡನ್ನು ಮಾಡ್ಕೋಬೋದು. ಅದಿಲ್ಲ ಅಂದರೆ ರಿಯಲ್ ಎಸ್ಟೇಟಲ್ಲಿ ನೀವು ಒಂದು ಜಾಗಗಳನ್ನ ತೊಗೊಳ್ಳೋದು, ಎಲ್ಲಿ ನಿಮಗೆ ಕಡಿಮೆ ಜಾಗಗಳು ಸಿಗುತ್ತೆ ಅಲ್ಲಿ ಹೋಗಿ ನೀವು ಕಡಿಮೆ ಇನ್ವೆಸ್ಟ್ ಮಾಡಿ ಅದನ್ನು ತೊಗೊಂಡು ನಾವು ಅದೇ ಒಂದು ಆರು ತಿಂಗಳು ಮೂರು ತಿಂಗಳಲ್ಲಿ ನಿಮಗೆ ಒನ್ ಟು ಡಬಲ್ ದುಡ್ಡನ್ನು ಮಾಡಿಕೊಡುತ್ತೆ. ರಿಯಲ್ ಎಸ್ಟೇಟ್ ಅಂದರೆ ಅದೇ ತುಂಬ ಏನಾದರೂ ಅದು ನಮ್ಮ ಕೈಗೆ ಏನಾದರೂ ಆ ಕೆಲಸ ನಮಗೆ ಸೆಟ್ ಆಗಿಬಿಟ್ರೆ ನಾವು ಎಲ್ಲೋ ಇರ್ತೀವಿ. ರಿಯಲ್ ಎಸ್ಟೇಟ್ ಅನ್ನೋದು ಇಲ್ಲಿರೋರು ಎಲ್ಲೋ ಇರ್ತೀವಿ ನಾವು. ಅದಕ್ಕೋಸ್ಕರ ಖಂಡಿತವಾಗ್ಲೂ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಆ ಥರ ಏನಾದರೂ ಮಾಡೋಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಮಾಡಿ ನೀವು. ಇಲ್ಲ ನಮ್ಗಾಗಲ್ಲ ಅಂತ ಹೇಳಿದ್ರೆ, ಒಂದಿಷ್ಟು ದುಡ್ಡಿದೆ ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ರಿಯಲ್ ಎಸ್ಟೇಟ್ ಥರ ನೀವು ಮನೆ ಆಗಲಿ ಇಲ್ಲ ಸೈಟ್ನ ಆಗಲಿ ತೊಗೊಂಡು ನೀವು ಆರಾಮಾಗಿ ನೀವು ಆ ಥರ ಸೇಲಿಂಗ್ ಮಾಡ್ಕೋಬಹುದು. ಇಲ್ಲ ನಮ್ಗೆ ಅದು ಇಲ್ಲ, ಒಂದು ಹಳೇ ಮನೆ ಇದೆ ಅದು ಬಿಟ್ಟು ನಾವೇನೂ ಇಲ್ಲ ಅಂತ ಹೇಳಿದ್ರೆ ಹಳೆ ಮನೆ ಅಲ್ವಾ, ಅದನ್ನೇ ಕೂಡ ಸ್ವಲ್ಪ ಪೇಂಟ್ ಗಿಂಟ್ ಮಾಡಿ ಕ್ಲೀನ್ ಮಾಡಿ ಏನಾದರೂ ನಿಮಗೆ ಚೇಂಜ್ ಮಾಡಬೇಕು ಅನ್ನೋಗಿದ್ರೆ ಚೇಂಜ್ ಮಾಡಿ, ಅದನ್ನು ಅಷ್ಟು ಒಂದಿಷ್ಟು ಖರ್ಚು ಮಾಡಿ ನೀವು ಅದನ್ನು ಬಾಡಿಗೆನ ಬಿಡ್ಬೋದು ನೀವು, ಸರಿನಾ? ಯಾರು ತಗೋತಾರೆ ಹಳೆ ಮನೆ ಅನ್ನೋ ನಾವು ಏನೋ ಒಂದು ಲೇಜಿ ಥರ ನಾವು ಕೂತ್ಕೊಬಿಟ್ರೆ ಅದು ಲೇಸಿಯಾಗೇ ಇರ್ತೀವಿ, ಏನು ಕೂಡ ಕೂಡ ಉಪಯೋಗ ಆಗಲ್ಲ. ಅದನ್ನೇ ಕಡೆ ನಮಗೆ ಹೊಸ್ದಾಗಿ ನಾವು ಮನೆ ಕಟ್ಟೋಕ್ಕಾಗಲ್ಲ, ಆದರೂ ಕೂಡ ಹಳೆ ಮನೆ ಅನ್ನೋದ್ರಿಂದ ನೀವು ಕೂತ್ಕೊಬಿಟ್ರೆ ಅದೇನೂ ಆಗಲ್ಲ. ಚಿಕ್ಕ ಪುಟ್ಟ ಏನು ಕೆಲಸ ಮಾಡೋದಿದೆ ಏನು ಮಾಡಿಸ್ಬಿಟ್ಟು ಅದನ್ನು ನೀವು ಬಾಡಿಗೆಗೆ ಬಿಟ್ಟರೆ ಅದರಲ್ಲೂ ಕೂಡ ನಿಮಗೆ ಡೈ ತಿಂಗಳು ನಿಮಗೆ ಏನೋ ಝೀರೋ ಬರ್ತಾಯಿದ್ದು ಮನೆ, ಅದು ಏನೂ ಕೊಡ್ತಾ ಇರ್ದಿರೋ ಮನೆ ಅದು, ಸರಿನಾ? ಅದರಿಂದ ನಿಮಗೆ ಒಂದಿಷ್ಟು ದುಡ್ಡು ಬರುತ್ತೆ ಅಂದರೆ ಬರಲಿ ಬಿಡಿ ಅಲ್ವಾ? ಯಾರೋ ಉಪಯೋಗ ಆಗಿರೋರು ಎಲ್ಲರಿಗೂ ಕೂಡ ಒಂದು ಒಳ್ಳೆ ಮನೆ ಬೇಕು ಅಂತಲೇ ಉಪ ಇದು ಇರಲ್ಲ. ಒಂದು ಹಳೆ ಮನೆ ಇದ್ರೂ ಸಾಕು. ಈಗ ಎಷ್ಟೋ ಜನ ಕೆಲಸಕ್ಕೆ ಬಂದಿರ್ತಾರೆ ಅಲ್ವಾ? ಒಂದು ಚಿಕ್ಕ ಚಿಕ್ಕ ರೂಮಲ್ಲಿ ಸಿಟಿಗಳಲ್ಲಿ ಒಂದು ಚಿಕ್ಕ ಚಿಕ್ಕ ರೂಮ್ಗೆ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಹಾಗೆಲ್ಲ ಕುಟ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾದರೆ ಹಳ್ಳಿಗಳಲ್ಲಿ ಅಷ್ಟು ದೊಡ್ಡ ಮನೆ ಇಟ್ಕೊಂಡು ಏನಕ್ಕೆ ನೀವು ಕೊಡಲ್ಲ? ಹಳ್ಳಿ ಆಗಲಿ ಸಿಟಿ ಆಗಲಿ ಯಾವುದು ಕೂಡ ನೀವು ವೇಸ್ಟ್ ಅಂತ ನೀವು ಇದು ಮಾಡ್ಕೊಬಿಡಿ. ಅದನ್ನು ಯೋ ಯೋಚಿಸಿ ನೀವು ರೀಕ್ರಿಯೇಟ್ ಏನು ಮಾಡ್ಬೋದು, ಅದರಿಂದ ಹಣ ಹೇಗೆ ಮಾಡೋದು ಅನ್ನೋದನ್ನ ಉಪಯೋಗಿಸಿ ನೀವು ಅದರಲ್ಲೂ ಕೂಡ ನೀವು ಹಣನ ಮಾಡ್ಕೋಬೋದು, ಸರಿನಾ? ಮುಂದೆ ಇನ್ನಿಷ್ಟು ವಿಷಯಗಳಿದೆ. ಹಿಂಗೇನೆ ನಿಮ್ಮ ಮನೆಗಳಲ್ಲಿ ಏನಾದರೂ ಇದ್ದರೆ, ಈಗ ಲೇಡೀಸ್ಗಳು ಮನೇಲೇ ಇರ್ತಾರೆ, ಅವ್ರಿಗೂ ಕೂಡ ಒಂದು ಟೈಮ್ ಪಾಸ್ ಆಗಂಗೆ ಮನೇಲೇ ಕೂತ್ಕೊಂಡು ಏನಾದ್ರು ಕೆಲಸ ಮಾಡೋಂಗೆ ಮಾಡಿ ನೀವು. ಆವಾಗಲೂ ಕೂಡ ನಿಮಗೆ ಒಂದಿಷ್ಟು ಟೈಮ್ ಪಾಸು ಆಗುತ್ತೆ. ಮನೇಲೇ ಒಬ್ಬಳೇ ಇರೋಕ್ಕಿಂತ ಏನಾದರೂ ಕೆಲಸ ಮಾಡೋದ್ರಿಂದ ನಿಮ್ಮ ಮೈಂಡಲ್ಲಿ ಇದೆಯಲ್ಲ ಅದನ್ನು ಕೂಡ ಫ್ರೀ ಆಗುತ್ತೆ, ನಿಮ್ಮ ಕೈಗೂ ಕೂಡ ಸ್ವಲ್ಪ ದುಡ್ಡು ಸಿಗುತ್ತೆ. ಮನೇಲಿ ಇರ್ಬೇಕಾದ್ರೆ ಸುಮ್ಮನೆ ಕೂತ್ಕೋಬೇಡಿ, ಏನಾದರೂ ಕೆಲಸ ಮಾಡಿ, ದುಡ್ಡು ಬರುವಂಥ ಏನಾದರೂ ಕೆಲಸ ಮಾಡಿ, ಒಳ್ಳೆ ಥರ ನೀವು ಸಂಪಾದನೆ ಮಾಡಬಹುದು. ಮನೇಲೇ ಕೂತ್ಕೊಂಡು ಕೆಲಸ ಮಾಡೋದು ತುಂಬ ವಿಡಿಯೋ ಹಾಕಿದ್ದೀನಿ, ನೀವು ನೀವು ಕೂಡ ಅದನ್ನು ನೋಡಿ ಮನೇಲಿ ಕೂತ್ಕೊಂಡು ಒಂದು ದುಡ್ಡನ್ನು ಹೇಗೆ ಸಂಪಾದನೆ ಮಾಡೋ ಮಾಡ್ಬೋದು ಅನ್ನೋದನ್ನ ಆ ಥರ ಕೆಲಸ ನೀವುಗಳು ಮಾಡ್ಬೋದು, ಮನೇಲೇ ಕೂತ್ಕೊಂಡು ಸಂಪಾದನೆ ಮಾಡ್ಬೋದು. ಅದಲ್ಲದೆ ಟ್ರೈ ಮಾಡಿ, ಹಣ ಬರಬೇಕು, ನಾವು ಶ್ರೀಮಂತರಾಗಬೇಕು ಅಂದರೆ ಒಂದೇ ಕೆಲಸದಿಂದ ಸಾಧ್ಯ ಆಗಲ್ಲ. ಪ್ರತಿಯೊಂದು ನಾವು ಯಾವುದೇ ಕೆಲಸ ನೋಡಿದ್ರು ಹಣದ ರೀತಿಲಿ ನೋಡ್ತಾ ಇರಬೇಕು. ಇವಾಗ ಒಂದು ವಸ್ತು ಆಗಲಿ, ಇದನ್ನು ನಾವು ಅಲ್ಲೇ ಇಟ್ಟಿದ್ರೆ ಆ ವಸ್ತು ಅಲ್ಲೇ ಇರುತ್ತೆ. ಅದರಿಂದ ರೀಕ್ರಿಯೇಟ್ ಮಾಡಿ ನಾವು ಹೇಗೆ ನಾನು ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅನ್ನೋದನ್ನ ನಾವು ಮೈಂಡಲ್ಲಿ ಅಂದ್ಕೋಬೇಕು. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಸರಿನಾ? ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಇರ್ತಾನೆ, ಅವನ ಹತ್ರ ಒಂದು ರೂಪಾಯಿ ಕೂಡ ಇರಲ್ಲ. ಹಾಂ, ಊಟ ಮಾಡೋಕ್ಕೂ ನೀರು ಕುಡಿಯೋಕ್ಕೂ ಕೂಡ ಹತ್ತು ರೂಪಾಯಿ ಇರಲ್ಲ ಅವ್ರಿಗೆ. ಅವಾಗೇನು ಮಾಡ್ತಾ ಇರ್ತಾನೆ, ಒಬ್ಬ ಮಾರ್ತಾ ಇರ್ತಾನೆ. ಮಾರ್ತಾ ಇರ್ಬೇಕಾದ್ರೆ ಅವನಿಗೆ ಏನು ಅನಿಸುತ್ತೆ ಅಂದರೆ ಹೋಗಿ ಕುರಿನ ಎಷ್ಟು ಅಂತ ಕೇಳ್ತಾನೆ. ಎಷ್ಟು ಅಂತ ಕೇಳಿದಾಗ ಅವನು ಬರ್ತಾನೆ, ಜಸ್ಟ್ ಸುಮ್ಮನೆ ಹೇಳ್ತಾ ಇದ್ದೀನಿ ನಿಮಗೆ ಅರ್ಥ ಆಗಲಿ ಅಂತ, ಐದು ಸಾವಿರ ಅಂತಾನೆ. ಸರಿ, ಐದು ಸಾವಿರ ಅಲ್ವಾ, ನಿಮಗೆ ಒನ್ ಅವರ್ ಬಿಟ್ಟು ನಾನು ನಿಮಗೆ ಐದು ಸಾವಿರ ಕೊಡ್ತೀನಿ, ಕುರಿ ನಿಮ್ಮ ಜೊತೆನೇ ಇರುತ್ತೆ, ಇಲ್ಲೇ ಇರುತ್ತೆ, ಆದರೆ ಏನು ಮಾತಾಡಬಾರ್ದು ಅಂತ ಹೇಳಿಬಿಟ್ಟು ಏನು ಮಾಡ್ತಾರೆ, ಅವರು ಅಲ್ಲಿ ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವನು ಏನಿದ್ರ ಏನು ಮಾಡ್ತಾ ಇದ್ದ, ಅವನು ಸೈಲೆಂಟಾಗಿ ನಿಂತಿದ್ದ, ಯಾವುದೇ ವ್ಯಾಪಾರ ಮಾಡ್ತಾ ಇರಲಿಲ್ಲ. ಇವನು ನೆಕ್ಸ್ಟ್ ಬಂದಿದ್ದು ಏನು ಮಾಡ್ದ, ಅವನು ಹೊಟ್ಟೆ ಹಸಿವಲ್ಲ, ಏನಾದರೂ ತಿನ್ನಬೇಕು, ಅದಕ್ಕೋಸ್ಕರ ಏನು ಮಾಡ್ದ, ಜೋರು ಜೋರಾಗಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ದ, ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ವ್ಯಾಪಾರ ಬಂದರು, ನಿಂತ್ಕೊಂಡ್ರು, ನಿಂತ್ಕೊಂಡೆಲ್ಲ ನೋಡ್ತಾಯಿದ್ರು. ಅದರಲ್ಲಿ ಒಂದು ನೂರು ಜನ ನಿಂತಿದ್ರು, ಒಬ್ಬರಾದ್ರೂ ವ್ಯಾಪಾರ ಮಾಡಲೇ ಮಾಡ್ತಾರೆ ಅಲ್ವಾ. ಹಾಗಾಗಿ ಅವನಿಗೂ ಕೂಡ ಬುದ್ಧಿವಂತಿಕೆ ಇತ್ತು. ಹತ್ತು ಸಾವಿರ ರೂಪಾಯಿ ಕುರಿ, ಹತ್ತು ಸಾವಿರ ರೂಪಾಯಿ ಕುರಿ ನಿಮಗೆ ಏಳು ಸಾವಿರ ಕೊಡ್ತಾಯಿದ್ದೀನಿ ಏನೋ ಒಂದು ಅವ್ನ ಬುದ್ಧಿ ಉಪಯೋಗಿಸಿ ಹಣನ ಮಾಡಿಕೊಂಡ. ಅದಾದಮೇಲೆ ಏನಾಯಿತು, ಆ ಕುರಿ ವ್ಯಾಪಾರ ಆಯಿತು, ಏಳು ಸಾವಿರಕ್ಕೆ ವ್ಯಾಪಾರ ಆಯಿತು ಅಂತ ಹೇಳ್ಕೊಳ್ಳಿ. ಕುರಿ ಅವನಿಗೆ ಐನೂರು ರೂಪಾಯಿ ಜಾಸ್ತಿನೇ ಕೊಟ್ಟು ಐದೂವರೆ ಸಾವಿರ ರೂಪಾಯಿ ಕೊಟ್ಟ. ಅವನು ಮಿಕ್ಕಿದ ದುಡ್ಡನ್ನ ಇಟ್ಕೊಂಡು ಹೋದ. ಅವನ ಹತ್ರ ಏನಿತ್ತು ಬಂಡವಾಳ, ಒಂದು ಅರ್ಧ ಗಂಟೆ ಮುಂಚೆ ಏನಂದರೆ ಏನೂ ಇರಲಿಲ್ಲ, ಒಂದು ರೂಪಾಯಿ ಹತ್ತು ರೂಪಾಯಿ ಅವನಿಗೆ ನೀರು ಕುಡಿಯೋಕ್ಕೆ ಇರಲಿಲ್ಲ. ಆವಾಗ ಅವನು ಯೋಚನೆ ಮಾಡಿದ್ದಷ್ಟೇ. ಅದೇ ನಾನು ಹೇಳ್ತಾ ಇರೋದು, ನಾವು ಕೂತಿರೋ ಜಾಗದಲ್ಲಿ ಯೋಚನೆ ಮಾಡಬೇಕು. ನಿಮ್ಗೆ ಏನಾದರೂ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ವಾ? ಎಲ್ಲಾದರೂ ಒಂದು ಪ್ಲೇಸ್ ಕಾಮಾಗಿರಬೇಕು, ಯಾವುದೇ ಗಲಾಟೆ ಇರಬಾರ್ದು, ಆ ಥರ ಪ್ಲೇಸಲ್ಲಿ ಕೂತ್ಕೊಳ್ಳಿ, ಯೋಚನೆ ಮಾಡಿ, ನಾನು ಹೇಗೆ ನನ್ನ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ನನ್ನ ಕಣ್ಮುಂದೆನೇ ಇಷ್ಟೆಲ್ಲ ದಾರಿಗಳಿದೆ, ಒಂದು ದಾರಿನ ಹುಡ್ಕೊಂಡು ನಾನು ಹೇಗೆ ಸಂಪಾದನೆ ಮಾಡ್ಬೋದು ಅನ್ನೋದು ನೀವು ತಿಳ್ಕೊಬೇಕು. ಎಲ್ಲ ನಿಮ್ಮ ಕೈಲಿರುತ್ತೆ ಅಷ್ಟೇ. ನೋಡ್ಕೊಂಡು ನೋಡಿಕೊಂಡು ಅವ್ರಿವ್ರು ಕೇಳಿಕೊಂಡು ಹಾಳಾಗತ್ತಲ್ಲ. ನಿಮಗೆ ಮನಸ್ಸಿಗೆ ಇದನ್ನು ನಾನು ಮಾಡಬೇಕು, ಇದನ್ನು ನಾನು ಮಾಡಲೇ ಮಾಡ್ತೀನಿ ಅಂತ ಛಲ ಆಗಲಿ, ನಿಮ್ಮ ಟಾರ್ಗೆಟ್ ಆಗಲಿ, ನಿಮ್ಮ ಮನಸ್ಸಿಗೆ ಅನಿಸಿದ್ದಾಗಲಿ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಯಾರನ್ನೂ ನಿಮ್ಮನ್ನ ತಡೆಯೋಕ್ಕಾಗಲ್ಲ. ಖಂಡಿತವಾಗ್ಲೂ ನೀವು ಗೆಲ್ಲೇ ಗೆಲ್ತೀರಾ, ಸಂಪಾದನೆ ಮಾಡೇ ಮಾಡ್ತೀರಾ, ಒಂದಲ್ಲ ಒಂದಿನ ಶ್ರೀಮಂತರಾಗಲೇ ಆಗ್ತೀರಾ. ನೀವು ಕೂಡ ದುಡ್ಡನ್ನ ಜಾಸ್ತಿ ಅದಾದ್ಮೇಲೆ ದುಡ್ಡು ಬಂದಮೇಲೆ ವೆಚ್ಚನ ಮಾಡೋಕೆ ಹೋಗ್ಬಾರ್ದು. ನನ್ನ ಹತ್ರ ದುಡ್ಡಿದೆ, ಅದು ಇದು ಬ್ರ್ಯಾಂಡೆಡೇ ಬೇಕು, ಅದೇ ಬೇಕು ಅಂತೆಲ್ಲ ವೆಚ್ಚ ಮಾಡಿಕೊಂಡು ಹೋಗ್ಬಾರ್ದು. ಯಾಕೆಂದರೆ ನಾವು ಹಿಂದೆ ನಡೆದು ಬಂದಿರೋ ದಾರಿನ ಯಾವತ್ತೂ ಕೂಡ ನಾವು ಮರಿಬಾರ್ದು. ಯಾಕೆಂದರೆ ಒಂದು ಟೈಮಲ್ಲಿ ನಮಗೆ ದುಡ್ಡಿಲ್ಲದೆ ಊಟ ಮಾಡದೇ ಇರೋ ಸ್ಥಿತಿನೂ ಇರುತ್ತೆ ಅಲ್ವಾ. ಹಾಗಾಗಿ ಆ ಒಂದು ಟೈಮನ್ನು ಮರಿಬಾರ್ದು ನಾವು. ಅದಲ್ಲದೆ ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಖಂಡಿತವಾಗ್ಲೂ ಹೆಲ್ಪ್ ಮಾಡಿ, ಅವ್ರಿಗೂ ಕೂಡ ಒಂದಿಷ್ಟು ವಿಷಯನ ಹೇಳಿ, ಅವರು ಕೂಡ ಒಂದು ಒಳ್ಳೆ ದಾರಿನ ಹಿಡೀಲಿ. ಅವ್ರಿಗೂ ನಿಮ್ಮ ಕೈಲಿ ಆಗ ಆದಂಗೆ ಏನಾದರೂ ಕೆಲಸ ಗಿಲ್ಸ ಕೊಡೋಂಗಿದ್ರೆ ಕೆಲಸ ಕೊಡಿ. ಖಂಡಿತವಾಗ್ಲೂ ನಿಮಗೂ ಕೂಡ ದೇವರು ಒಂದಲ್ಲ ಒಂದು ರೀತಿ ಒಳ್ಳೆಯದು ಆಗುತ್ತೆ, ಸರಿನಾ? ಅಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಲೈಕ್ ಅಂತೂ ಕೊಡೋಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ, ಲೈಕ್ ಜಾಸ್ತಿ ಯಾರೂ ಕೊಡೋದೇ ಇಲ್ಲ. ಒಂದು ಲೈಕ್ ಮಾಡಿ. ಅದಾದಮೇಲೆ ವಿಡಿಯೋ ಇಷ್ಟ ಆದರೆ ಒಂದೊಳ್ಳೆ ಕಮೆಂಟ್ನ ಮಾಡಿ. ಏನೂ ಕಮೆಂಟ್ ಮಾಡಿಲ್ಲ ಅಂದರೆ ಜಸ್ಟ್ ಹಾಯ್ನಾದರೂ ಹೇಳಿ, ಖುಷಿಯಾಗುತ್ತೆ ನನಗೆ. ನಾನು ಕೂಡ ರಿಪ್ಲೈ ಮಾಡ್ತೀನಿ. ಹಾಯ್ ಅಂತ ಹೇಳಿ, ನಾನು ಕೂಡ ಹಾಯ್ ಹೆಲೋ ಅಂತಾದರೂ ರಿಪ್ಲೈ ಮಾಡ್ತೀನಿ, ಸರಿನಾ? ಖಂಡಿತವಾಗ್ಲೂ ಈ ವಿಡಿಯೋಗೆ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ, ಮಾಡಬೇಕು. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.